ನಮಸ್ಕಾರ ಬಂಧುಗಳೇ, ಧರ್ಮಸ್ಥಳ ಸಂಘದ ವಹಿವಾಟು ನಿಮಗೆ ಗೊತ್ತಾ? ಆ ಸಂಘದಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ? ಪ್ರತಿ ವಾರ ಎಷ್ಟು ಮೌಲ್ಯದ ಹಣ ಟರ್ನ್ ಓವರ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ಈ ಸ್ಟೋರಿಯನ್ನ ಒಮ್ಮೆ ಕೇಳಿ. ಅದಕ್ಕೂ ಮೊದಲು ಮೈಕ್ರೋ ಫೈನಾನ್ಸ್ಗಳಲ್ಲಿ ಮಹಿಳೆಯರು ಎದುರಿಸುತ್ತಿರುವ ಸಮಸ್ಯೆಗಳು, ಕಿರುಕುಳ ಹಾಗೂ ಮಾನಹಾನಿ ಪ್ರಕರಣದ ಕುರಿತು ಮಂಡ್ಯದಲ್ಲಿ ಭಾರೀ ಪ್ರತಿರೋಧವೇ ಎದುರಾಗಿದೆ. ಜಿಲ್ಲಾಧಿಕಾರಿಗಳು ಈಗಾಗಲೇ ಮೈಕ್ರೋ ಫೈನಾನ್ಸ್ ವಸೂಲಿದಾರರ ವಿರುದ್ಧ ಚಾಟಿ ಬೀಸಿದ್ದಾರೆ. ಹಲವು ಸಂಘಟನೆಗಳು, ರೈತ ಸಂಘಟನೆಗಳು ಹೋರಾಟವನ್ನ ಶುರು ಮಾಡಿವೆ. ಮೈಕ್ರೋ ಫೈನಾನ್ಸ್ ವಸೂಲಿ ಏಜೆಂಟರು ಮಹಿಳೆಯರಿಗೆ ಮಾನಸಿಕವಾಗಿ ಕಿರುಕುಳವನ್ನ ನೀಡ್ತಾ ಇದ್ದಾರೆ. ಇದರಿಂದ ಮಹಿಳೆಯರು ಆತ್ಮಹತ್ಯೆಯಂತಹ ದಾರಿಯನ್ನ ಹಿಡಿಯುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಈಗಾಗಲೇ ಮಳವಳ್ಳಿ ತಾಲೂಕಿನ ಓರ್ವ ಮಹಿಳೆ ಸಾಲ ವಸೂಲಿಗಾರರ ಕಿರುಕುಳಕ್ಕೆ ಬೇಸತ್ತು ನೇಣಿಗೆ ಶರಣಾಗಿದ್ದರು. ಇದರ ವಿರುದ್ಧ ಭಾರೀ ಪ್ರತಿಭಟನೆಯನ್ನ ಮಾಡಲಾಗಿತ್ತು. ಧರ್ಮಸ್ಥಳ ಸಂಘದ ಹಲವರ ವಿರುದ್ಧ ಈಗಾಗಲೇ ಪ್ರಕರಣ ದಾಖಲು ಮಾಡಲಾಗಿದೆ. ಬಂಧುಗಳೇ, ಮೈಕ್ರೋ ಫೈನಾನ್ಸ್ಗಳಲ್ಲಿ ಪ್ರಮುಖವಾಗಿ ಎದ್ದು ಕಾಣುವಂತಹದ್ದು ಧರ್ಮಸ್ಥಳ ಸಂಘ. ಧರ್ಮಸ್ಥಳ ಸಂಘದಲ್ಲಿ ಪ್ರತಿ ಸಂಘಟನೆಯಲ್ಲಿ 10 ಜನ ಅಥವಾ 12 ಜನ ಸದಸ್ಯರು ಇರ್ತಾರೆ. ಇವರು ಸಾಲವನ್ನ ಪಡೆದು ಪ್ರತಿ ವಾರ ಇಂತಿಷ್ಟು ಮೊತ್ತದ ಹಣವನ್ನ ಸಾಲದ ವಸೂಲಾತಿಗೆ ನೀಡ್ತಾರೆ. ಅದರಲ್ಲಿ ಬಡ್ಡಿಯೂ ಕೂಡ ಸೇರಿರ್ತದೆ. ಬಂಧುಗಳೇ, RBI ನಿಯಮಾವಳಿ ಪ್ರಕಾರ ವಾರದ ಬಡ್ಡಿಯನ್ನ ಯಾವುದೇ ಮೈಕ್ರೋ ಫೈನಾನ್ಸ್ ವಸೂಲಿ ಮಾಡುವ ಹಾಗಿಲ್ಲ. ಆದರೆ ಧರ್ಮಸ್ಥಳ ಸಂಘ ಸೇರಿದಂತೆ ಹಲವು ಮೈಕ್ರೋ ಫೈನಾನ್ಸ್ಗಳು ವಾರದ ಬಡ್ಡಿಯ ದರದಲ್ಲಿ ಸಾಲವನ್ನ ಮರು ವಸೂಲಾತಿ ಮಾಡುತ್ತಿವೆ. ಇದರ ವಿರುದ್ಧ ರೈತ ಸಂಘ ಪ್ರತಿಭಟನೆಯನ್ನ ಮಾಡಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದೆ. ಮಹಿಳೆಯರ ಆತ್ಮಹತ್ಯೆಗೆ ಈ ಸಂಘಟನೆಗಳು ಅಥವಾ ಮೈಕ್ರೋ ಫೈನಾನ್ಸ್ಗಳು ಪ್ರಚೋದನೆಯನ್ನ ನೀಡುತ್ತಿವೆ ಎಂಬ ಆರೋಪ ಕೇಳಿಬಂದಿವೆ. ಈ ಬಗ್ಗೆ ಸಭೆಯನ್ನ ಮಾಡಿರುವಂತಹ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಮೈಕ್ರೋ ಫೈನಾನ್ಸ್ ಏಜೆಂಟರಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಆದರೆ ಅವರ ಎಚ್ಚರಿಕೆಗೂ ಬಗ್ಗದಂತಹ ವಸೂಲಿಗಾರರು ಮತ್ತೆ ಕಿರುಕುಳವನ್ನ ಆರಂಭ ಮಾಡಿದ್ದಾರೆ. ಸ್ನೇಹಿತರೆ, ಇದು ಕಿರುಕುಳಕ್ಕೆ ಸಂಬಂಧಪಟ್ಟಂತಹ ವಿಚಾರ. ಈಗ ಧರ್ಮಸ್ಥಳ ಸಂಘದ ವಿಚಾರವಾಗಿ ನಾವು ನೋಡೋದಾದ್ರೆ, 2009ರಲ್ಲಿ ನೋಂದಣಿಯನ್ನ ಮಾಡಿಸಲಾದಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಈ ಸಂಘಟನೆ ಮೈಕ್ರೋ ಫೈನಾನ್ಸ್ ಕೆಲಸವನ್ನ ಮಾಡುತ್ತಿದೆ. ಚಾರಿಟಬಲ್ ಟ್ರಸ್ಟ್ ಕಾಯ್ದೆ ಅಡಿಯಲ್ಲಿ ಈ ಸಂಘಟನೆಯನ್ನ ನೋಂದಣಿ ಮಾಡಲಾಗಿದೆ.
ಸುಮಾರು 6,52,698 SHG group ಅಂದ್ರೆ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳನ್ನ ರಚನೆ ಮಾಡಿದೆ. ಇದರಲ್ಲಿ 54,61,081 ಆಕ್ಟಿವ್ ಮೆಂಬರ್ಗಳು ಇದ್ದಾರೆ. ಈ ಲೋನ್ ಔಟ್ಸ್ಟ್ಯಾಂಡಿಂಗ್ ಇದೆಯಲ್ಲ, ಇದನ್ನ ಕೇಳಿದ್ರೆ ನಿಮ್ಗೆ ಅಚ್ಚರಿ ಆಗ್ಬೋದು. 24,508 ಕೋಟಿ ರೂಪಾಯಿಗಳ ಲೋನ್ ಟರ್ನ್ ಓವರ್ ಅನ್ನ ಈ ಸಂಘ ಮಾಡ್ತಾ ಇದೆ. ಪ್ರತಿ ವಾರ ಅಂದ್ರೆ ಸುಮಾರು 5,000 ಕೋಟಿಗೆ ಹೆಚ್ಚು ಟರ್ನ್ ಓವರ್ ಈ ಸಂಘದಲ್ಲಿ ಆಗ್ತಾ ಇದೆ. ಬಂಧುಗಳೇ, ನೀವೀಗ ಇದನ್ನ ಗಮನಿಸಿರ್ಬೋದು. ಒಂದು ಸಂಘಟನೆ RBI ನಿಯಮಾವಳಿ ಪ್ರಕಾರ ನೋಂದಣಿ ಮಾಡದೆ ಕೇವಲ ಚಾರಿಟಬಲ್ ಟ್ರಸ್ಟ್ ಅಡಿಯಲ್ಲಿ ನೋಂದಣಿಯನ್ನ ಮಾಡಿಸಿ ಕೋಟ್ಯಾಂತರ ರೂಪಾಯಿಗಳ ಟರ್ನ್ ಓವರ್ ಅನ್ನ ಮಾಡುತ್ತಿದೆ. ಆದರೂ ಕೂಡ ಈ ಸಂಘದ ಮೇಲೆ ಯಾವುದೇ ಕ್ರಮವನ್ನ ಕೇಂದ್ರ ಹಣಕಾಸು ಇಲಾಖೆಯಾಗಿರಬಹುದು, RBI ಆಗಿರಬಹುದು ಅಥವಾ ರಾಜ್ಯ ಸರ್ಕಾರ ಆಗಿರಬಹುದು ಕ್ರಮವನ್ನ ಕೈಗೊಂಡಿಲ್ಲ. ಇದರ ಹಿನ್ನೆಲೆ ಮತ್ತೆ ಇದರ ಕದಂಬ ಬಾಹುಗಳ ಬಗ್ಗೆ ನೀವೇ ಚಿಂತನೆ ಮಾಡಿ. ಧನ್ಯವಾದಗಳು.